ಆತ್ಮೀಯರೇ, ಎಲ್ರಿಗೂ ನಮಸ್ತೆ. ನಿವೃತ್ತಿಯ ನಂತರ ಸಿಗ್ತಕ್ಕಂಥ ಸೌಲಭ್ಯಕ್ಕೆ ಸಂಬಂಧಪಟ್ಟಂತೆ ಈ ವಿಡಿಯೋದಲ್ಲಿ ಕೆಲವೊಂದು ಮಾಹಿತಿನ ತಮಗೆ ತಿಳಿಸ್ಕೊಡೋಕೆ ಇಷ್ಟಪಡ್ತೀನಿ. ಇದು ಜನ್ಮ ದಿನಾಂಕ ಇರ್ತಕ್ಕಂಥದ್ದು, ಅಂದ್ರೆ ಅರವತ್ತು ವರ್ಷ ಕಂಪ್ಲೀಟ್ ಆಗಿದೆ. ಸೇವೆಗೆ ಸೇರಿದ ದಿನಾಂಕ ನಾಲ್ಕು ಒಂಬತ್ತು ಎರಡ್ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಸೇರಿರ್ತಕ್ಕಂಥದ್ದು. ನಿವೃತ್ತಿ ಮೂವತ್ತೊಂದು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಿವೃತ್ತಿ ರಿಟೈರ್ಡ್ ಆಗಿರ್ತಕ್ಕಂಥದ್ದು. ಅನಂತರ ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲಾಸ್ಟು ಸ್ಯಾಲ್ರಿ, ಇದು ಬೇಸಿಕ್ಕು ವೇತನ ಬಂದು ಐವತ್ತೆಂಟು ಸಾವಿರದ ಇನ್ನೂರ ಐವತ್ತು ಬೇಸಿಕ್ಕು ಇರ್ತಕ್ಕಂಥದ್ದು. ಒಟ್ಟು ಸೇವಾ ಅವಧಿ ಆಗಿರ್ತಕ್ಕಂಥದ್ದು ಮೂವತ್ತ್ಮೂರು ವರ್ಷ ಎಂಟು ತಿಂಗಳು ಇಪ್ಪತ್ತೇಳು ದಿನಗಳು. ನಿವೃತ್ತಿ ಪಿಂಚಣಿ ಎಷ್ಟು ಫಿಕ್ಸ್ ಆಗಿದೆ ಅಂದ್ರೆ ಇಪ್ಪತ್ತೊಂಬತ್ತು ಸಾವಿರದ ನೂರ ಇಪ್ಪತ್ತೈದು ರೂಪಾಯಿ. ಇದು ಯಾವ ರೀತಿ ಫಿಕ್ಸ್ ಆಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಉಪಾದಾನದ ಹಣ ಒಂಬತ್ತು ಲಕ್ಷದ ಅರವತ್ತೊಂದು ಸಾವಿರದ ನೂರ ಇಪ್ಪತ್ತೈದು ರೂಪಾಯಿಗಳು. ಅನಂತರ ಕಮ್ಯುಟೇಷನ್ ಹಣ ಹನ್ನೊಂದು ಲಕ್ಷದ ನಲವತ್ತೆರಡು ಸಾವಿರದ ಎಂಟುನೂರ ಅರವತ್ತೈದು ರೂಪಾಯಿಗಳು. ಇವೆಲ್ಲ ಅಂಶಗಳು ಯಾವ ರೀತಿ ಫಿಕ್ಸ್ ಆಗ್ತವೆ, ಇದಕ್ಕಿರ್ತಕ್ಕಂಥ ಸೂತ್ರಗಳಿದೆ, ಅದನ್ನೆಲ್ಲ ಇದು ಮಾಡ್ಕೊಂಡು ನೆಕ್ಸ್ಟ್ ವಿಡಿಯೋದಲ್ಲಿ ಹೆಚ್ಚಿನ ಮಾಹಿತಿನ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you, thank you all.